ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಮಹಾರಾಷ್ಟ್ರ ರಾಜ್ಯದ ನಾಂದೇಡ್ ಗ್ರಾಮದ ಬಳಿಯ ರಾಯ್ಪುರ್ ಪ್ರದೇಶದಲ್ಲಿ ಇಂದಿಗೂ ರಕ್ತಪಿಪಾಸು ಮಾಟಗಾತಿಯರು ವಾಸಿಸುತ್ತಿದ್ದಾರೆ ಎಂದು ಸ್ಥಳೀಯರು ನಂಬಿದ್ದಾರೆ. ಮಾಟಗಾತಿಯರು ಮೊದಲು ರಾತ್ರಿಯಲ್ಲಿ ಇಲ್ಲಿ ಹಾದು ಹೋಗುವ ಜನರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ ಮತ್ತು ನಂತರ ಆ ವ್ಯಕ್ತಿಯ ರಕ್ತವನ್ನು ಕುಡಿದು ತಮ್ಮನ್ನು ತಾವು ಅಮರರಾಗಿಸಿಕೊಳ್ಳುತ್ತಾರೆ. ಈ ಪ್ರದೇಶವು ಡಿಮೋನ್ಗೆ ಸೇರಿದೆ ಎಂದು ನಂಬಲಾಗಿದೆ. ಮನುಷ್ಯರು ಇಲ್ಲಿ ಕಾಲಿಟ್ಟರೆ ಅಪಾಯ ತಪ್ಪಿದ್ದಲ್ಲ ಮತ್ತು ನೀವು ಅಲ್ಲಿಗೆ ಹೋದರೆ ಯಾವುದೇ ರೀತಿಯ ತಪ್ಪುಗಳು ನಿಮಗೆ ತುಂಬಾ ಹಾನಿಕಾರಕವೆಂದು ಸಾಬೀತುಪಡಿಸಬಹುದು. ನೀವು ಇದನ್ನು ನಂಬದಿದ್ದರೆ ಅಲ್ಲಿರುವ ಯಾವುದೇ ಮರಕ್ಕೆ ಮೊಳೆ ಹೊಡೆಯಲು ಪ್ರಯತ್ನಿಸಿ ಮತ್ತು ನೀವೇ ನೋಡಿ. ಹೀಗೆ ಮಾಡುವುದರಿಂದ ನೀವು ನಿಮ್ಮ ಸಾವನ್ನು ಆಹ್ವಾನಿಸಿದಂತೆ. ಇದು ಮೂಢನಂಬಿಕೆ ಅಥವಾ ಅಪನಂಬಿಕೆ ಎಂದು ನೀವು ಭಾವಿಸಿದರೂ ಸಹ ಇದು ಈ ಭೂತದ ಹಳ್ಳಿಯ ಸಂಪ್ರದಾಯ. ಈ ದೆವ್ವದ ಗ್ರಾಮವನ್ನು ಶಾಪಗ್ರಸ್ತ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಒಬ್ಬಿಬ್ಬರು ಮಾಟಗಾತಿಯರಲ್ಲ, ಸುತ್ತುವರಿದ ಎಲ್ಲಾ ಪ್ರದೇಶಗಳಲ್ಲೂ ಇದ್ದಾರೆ. ನಾಂದೇಡ್ ಬಳಿಯ ಈ ಪುಟ್ಟ ಹಳ್ಳಿಯಲ್ಲಿ ಈಗ ಮಾಟಗಾತಿಯರ ಸಂಪೂರ್ಣ ಸಾಮ್ರಾಜ್ಯವೇ ನೆಲೆಸಿದೆ. ಇಲ್ಲಿ ಹಾಗೆ ನಂಬಲಾಗಿದೆ. ಅದಕ್ಕೂ ಮೊದಲು ಮಾಟಗಾತಿಯೊಬ್ಬಳು ಇಲ್ಲಿ ವಾಸಿಸುತ್ತಿದ್ದಳು. ಆದರೆ ಮಾಟಗಾತಿ ಗ್ರಾಮದ ಕೆಲವು ಹುಡುಗಿಯರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ತನ್ನೊಂದಿಗೆ ಕರೆದೊಯ್ದಳು. ಇಂದು ಅದೇ ಹುಡುಗಿಯರು ಈ ಮಾಟಗಾತಿಯರೊಂದಿಗೆ ಕೆಲಸ ಮಾಡುವ ಮೂಲಕ ತಮ್ಮನ್ನು ಅಮರರಾಗಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಹಾಗಾಗಿ ಈ ಗ್ರಾಮವು ಮಾಟಗಾತಿಯರ ಸ್ಥಳವಾಗಿದ್ದು ಇಲ್ಲಿನ ಜನರು ರಾತ್ರಿಯ ವೇಳೆ ಹೊರಗೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಮಾಟಗಾತಿ ಅವರನ್ನು ಯಾವಾಗ ಮತ್ತು ಯಾವ ಸ್ಥಳದಲ್ಲಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾಳೆ ಎಂದು ಯಾರಿಗೂ ತಿಳಿದಿಲ್ಲ. ಇಲ್ಲಿಯವರೆಗೆ ಅಂತಹ ಒಟ್ಟು 42 ಪ್ರಕರಣಗಳು ಇಲ್ಲಿ ವರದಿಯಾಗಿವೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷರು ನಾಪತ್ತೆಯಾಗಿದ್ದಾರೆ. ಆದರೆ ನಾಪತ್ತೆಯಾದವರ ಯಾವುದೇ ಕುರುಹು ಇನ್ನೂ ಪತ್ತೆಯಾಗಿಲ್ಲ. ಮಾಟಗಾತಿ ಆ ಪುರುಷರನ್ನು ಕೊಂದಿರಬಹುದು ಎಂದು ನಂಬಲಾಗಿದೆ. ರಾಯ್ಪುರದಲ್ಲಿ ಮರಗಳನ್ನು ಕಡಿಯುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ ಮಾಟಗಾತಿಯರು ಮರಗಳ ಮೇಲೆ ವಾಸಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಒಮ್ಮೆ ಮರವನ್ನು ಕಡಿದು ಗ್ರಾಮದ ವ್ಯಕ್ತಿಯೊಬ್ಬರು ಸತ್ತರು. ಆ ವ್ಯಕ್ತಿ ಮರವನ್ನು ಕಡಿದಿದ್ದರಿಂದಾಗಿ ಮಾಟಗಾತಿಯ ಕೈಯಲ್ಲಿ ಸತ್ತನು ಎಂದು ನಂಬಲಾಗಿದೆ. ಅಂದಿನಿಂದ ಮರಗಳನ್ನು ಕಡಿಯುವುದನ್ನು ನಿಷೇಧಿಸಲಾಗಿದೆ. ಆ ಗ್ರಾಮದಲ್ಲಿರುವ ಒಡೆದ ಮಹಲಿನೊಳಗೆ ಒಂದು ಚಿಕ್ಕ ಕೋಣೆ ಇದೆ. ಅಲ್ಲಿ ಯಾರೂ ಬರುವುದಿಲ್ಲ ಅಥವಾ ಹೋಗುವುದಿಲ್ಲ ಮತ್ತು ಈ ಕತ್ತಲೆಯ ಕೋಣೆಗೆ ಯಾರು ಹೋದರೂ ಅವರು ಹಿಂತಿರುಗಿ ಬರುವುದಿಲ್ಲ. 16 ಜನರ ಸಾವಿಗೆ ಸಾಕ್ಷಿಯಾದ ಆ ದೆವ್ವದ ಕೋಣೆಯನ್ನು ಸಹ ಆಡಳಿತವು ಸೀಲ್ ಮಾಡಿದೆ. ಅನೇಕ ತಂತ್ರಿಗಳು ಮಾಟಗಾತಿಯರನ್ನು ತಮ್ಮ ನಿಯಂತ್ರಣಕ್ಕೆ ತರಲು ತಮ್ಮ ಸಂಪೂರ್ಣ ಶಕ್ತಿಯನ್ನು ಬಳಸಿದರು. ಆದರೆ ಪ್ರಯತ್ನದಲ್ಲಿ 5-6 ತಂತ್ರಿಗಳು ಸತ್ತರು. ಅದರ ನಂತರ ತಂತ್ರಿಗಳು ಕೂಡ ಮಾಟಗಾತಿಯರನ್ನು ತಮ್ಮ ನಿಯಂತ್ರಣಕ್ಕೆ ತರಲು ಹೆದರಲಾರಂಭಿಸಿದರು. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ರಾತ್ರಿ ಗ್ರಾಮದಲ್ಲಿ ದೀಪಗಳು ಉರಿಸುವಂತಿಲ್ಲ ಎಂದು ಹೇಳಲಾಗುತ್ತದೆ. ಇದು ಸಾಕಷ್ಟು ಹಳೆಯ ವಿಷಯವಾದರೂ ಈಗ ಜನರು ತಮ್ಮ ಮನೆಗಳ ಕಿಟಕಿ ಬಾಗಿಲುಗಳನ್ನು ಸರಿಯಾಗಿ ಮುಚ್ಚಿ ತಮ್ಮ ಮನೆಗಳಲ್ಲಿ ಧೈರ್ಯವಾಗಿ ಇರುತ್ತಾರೆ. ರಸ್ತೆಯಲ್ಲಿ ಓಡಾಡುವಾಗ ಆಗಾಗ ವಿಚಿತ್ರ ಶಬ್ದಗಳು ಕೇಳಿ ಬರುವುದು ಗ್ರಾಮದ ಹೆಚ್ಚಿನವರಿಗೆ ಅನುಭವವಾಗಿದೆ. ಆದರೆ ಈಗ ಹೆದರಿ ಹಿಂದೆ ಸರಿಯುವವರು ಆ ಗ್ರಾಮದಲ್ಲಿ ಯಾರೂ ಇಲ್ಲ. ಗ್ರಾಮದ ರಂಜಿತ್ ಎಂಬ ವ್ಯಕ್ತಿ ತನಗೆ ಅರಿವಿಲ್ಲದೆ ತನ್ನ ಬೈಕ್ನಲ್ಲಿ ಮಾಟಗಾತಿಗೆ ಲಿಫ್ಟ್ ಕೂಡ ನೀಡಿದ್ದಾನೆ. ಬಹಳ ದೂರ ಸಾಗಿದ ಮೇಲೆ ಹಿಂದೆ ಯಾರೋ ಕುಳಿತಿರುವುದು ಅರಿವಾಯಿತು. ಹಿಂತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲವಂತೆ. ಈ ಘಟನೆಗಳಿಂದ ಮಾಟಗಾತಿಯರು ಈಗಲೂ ಇದ್ದಾರೆಂದು ರಾಯಪುರದ ಜನರು ನಂಬುತ್ತಾರೆ. ತುಂಬಾ ವರ್ಷಗಳ ಹಿಂದೆ ಸುಂದರಿ ಹುಡುಗಿಯೊಬ್ಬಳ ಮೇಲೆ ಗ್ರಾಮದ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರುವ ಕೆಲವು ಜನರು ಅತ್ಯಾಚಾರವೆಸಗಿದ್ದರು. ಆಕೆಯನ್ನು ಬಂದಿಯಾಗಿಟ್ಟು ಬಳಿಕ ಮಹಿಳೆಯನ್ನು ಬರ್ಬರವಾಗಿ ಹತ್ಯೆಗೈದಿದ್ದಾರೆ. ಈ ಘಟನೆಯ ನಂತರ ಅವಳು ಮಾಟಗಾತಿಯಾಗುತ್ತಾಳೆ ಮತ್ತು ಆ ಗ್ರಾಮದ ಜನರ ಮೇಲೆ ತನಗಾದ ಅನ್ಯಾಯದ ಸೇಡು ತೀರಿಸಿಕೊಳ್ಳುತ್ತಿದ್ದಾಳೆ ಎಂದು ನಂಬಲಾಗುತ್ತದೆ.